Chikkamagaluru ನಗರಸಭೆಯಲ್ಲಿ ಈ ದಿನ ಹೊಸ ಇತಿಹಾಸವೇ ಸೃಷ್ಟಿಯಾಗಿದೆ. ಇಲ್ಲಿಯವರೆಗೂ ನಗರಸಭೆ ಅಧ್ಯಕ್ಷರಾಗಬೇಕು ಅಂದ್ರೆ ದೊಡ್ಡ ಮಟ್ಟದ ಪೈಪೋಟಿ ನಡೀತಾ ಇತ್ತು. ಸದಸ್ಯರನ್ನ ಹೈಜಾಕ್ ಮಾಡಲಾಗ್ತಿತ್ತು. ಚುನಾವಣೆ ಸಂದರ್ಭದಲ್ಲಿ ಎಲ್ಲರನ್ನ ಒಟ್ಟೊಟ್ಟಿಗೆ ಕೂಡಿ ಹಾಕೋದೇ ಒಂದು ಸವಾಲಾಗ್ತಿತ್ತು. ಆದ್ರೆ ಈ ಬಾರಿ ನಗರಸಭೆ ಅಧ್ಯಕ್ಷರ ಆಯ್ಕೆ ಇಡೀ ರಾಜ್ಯವೇ ಕಣ್ಕಣ್ಣು ಬಿಟ್ಟು ನೋಡೋ ಹಾಗಾಗಿದೆ. ಯಾಕಂದ್ರೆ ಅಧ್ಯಕ್ಷ ಸ್ಥಾನಕ್ಕೆ ಯಾವುದೇ ಪೈಪೋಟಿ ಇರಲಿಲ್ಲ. ಮೂರು ಪಕ್ಷಗಳ ನಾಯಕರ ಮಧ್ಯೆ ಯಾವುದೇ ಜಿದ್ದಾಜಿದ್ದಿ ಇರಲಿಲ್ಲ. ಪರಿಣಾಮ Chikkamagaluru ನಗರದ 15ನೇ ವಾರ್ಡಿನ ಜೆಡಿಎಸ್ ಸದಸ್ಯೆ ಶೀಲಾ ದಿನೇಶ್ ಅಧ್ಯಕ್ಷೆಯಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. 3 ದಶಕದ ಬಳಿಕ ಜೆಡಿಎಸ್ ತೆಕ್ಕೆಗೆ Chikkamagaluru ನಗರಸಭೆ. Chikkamagaluru ನಗರಸಭೆ ಅಧ್ಯಕ್ಷೆಯಾಗಿ ಶೀಲಾ ದಿನೇಶ್. ಎಸ್, ಈ ಮೂಲಕ ಜೆಡಿಎಸ್ ಬರೋಬ್ಬರಿ 3 ದಶಕಗಳ ಬಳಿಕ Chikkamagaluru ನಗರಸಭೆಯ ಚುಕ್ಕಾಣಿ ಹಿಡಿದಂತಾಗಿದೆ. ಬಿಜೆಪಿ ಕಾಂಗ್ರೆಸ್ ಮಧ್ಯೆ ಹಾವು ಏಣಿ ಆಟದ ರೀತಿ ಅಧ್ಯಕ್ಷಗಿರಿ ಸ್ಥಾನಪಲ್ಲಟ ಆಗ್ತಿತ್ತು. ಆದರೆ ಈ ಬಾರಿ ಜಾದೂ ಮಾಡಿದ ವಿಧಾನ ಪರಿಷತ್ ಸದಸ್ಯ SL Bhojegowda ಜೆಡಿಎಸ್ಗೆ ಅಧ್ಯಕ್ಷಗಿರಿ ಒಲಿಯುವಂತೆ ತುಂಬಾ ನಾಜೂಕಾಗಿ ನೋಡಿಕೊಂಡಿದ್ದಾರೆ. ಬಿಜೆಪಿ ಜೊತೆ ರಾಜ್ಯ ಮಟ್ಟದಲ್ಲಿ ಮೈತ್ರಿ ಮಾಡಿಕೊಂಡಿರುವ ಜೆಡಿಎಸ್ Chikkamagaluru ವಿಧಾನಸಭಾ ಹಾಗೂ ನಗರದ ಮಟ್ಟಿಗೆ ಕಾಂಗ್ರೆಸ್ ಜೊತೆಗೂ ಒಳ್ಳೆ ಬಾಂಧವ್ಯವನ್ನ ಹೊಂದಿದ್ದಾರೆ. ಪರಿಣಾಮ ಇಂದು ಜೆಡಿಎಸ್ ತೆಕ್ಕೆಗೆ Chikkamagaluru ನಗರಸಭೆ ಪಟ್ಟ ಒಲಿದು ಬಂದಿದೆ ಅನ್ನೋದಕ್ಕಿಂತಲೂ ದಕ್ಕಿದೆ ಅಂತ ಹೇಳಿದ್ರೆ ಅತಿಶಯೋಕ್ತಿಯಾಗದು. Chikkamagaluru ನಗರಸಭೆಯಲ್ಲಿ ಸೃಷ್ಟಿಯಾಯಿತು ಇತಿಹಾಸ. ತೆನೆ ಹೊತ್ತ ಮಹಿಳೆಗೆ ಬೆಂಬಲ ನೀಡಿದ ಕೈ ಕಮಲ. ಬಿಜೆಪಿ ಹಾಗೂ ಕಾಂಗ್ರೆಸ್ ಕೊಟ್ಟ ಬೆಂಬಲದಿಂದ Chikkamagaluru ನಗರಸಭೆಯಲ್ಲಿ ಹೊಸ ಅಧ್ಯಾಯವೇ ಸೃಷ್ಟಿಯಾಗಿದೆ. ಮೂರು ಪಕ್ಷಗಳ ಬೆಂಬಲದಿಂದ ಸಂಖ್ಯಾಬಲದಲ್ಲಿ ಕಡಿಮೆ ಇದ್ರೂ ಜೆಡಿಎಸ್ಗೆ ಅಧ್ಯಕ್ಷ ಸ್ಥಾನ ಸಿಕ್ಕಿದೆ. ಅಧ್ಯಕ್ಷ ಸ್ಥಾನ ಅಲಂಕರಿಸಿದ ಶೀಲಾ ದಿನೇಶ್ ಅವರನ್ನ ನಗರಸಭೆ ಆವರಣದಲ್ಲಿ ಅದ್ಧೂರಿಯಾಗಿ ಮೆರವಣಿಗೆ ಮಾಡಲಾಯಿತು. ಮೂರು ಪಕ್ಷದ ಸದಸ್ಯರು, ನಾಯಕರು ಕೂಡ ಈ ವೇಳೆ ಹಾಜರಿದ್ದು ಹೊಸ ಮೆರುಗನ್ನ ತಂದಿತ್ತು. ಭೋಜೇಗೌಡರ ಜೊತೆ ಕೈ ಜೋಡಿಸಿದ CT RAVI, Tammaiah. ರಾಜ್ಯಕ್ಕೆ ಹೊಸ ಸಂದೇಶ ಸಾರಿದ Chikkamagaluru ರಾಜಕೀಯ.
ಜೆಡಿಎಸ್ ಸದಸ್ಯೆ ಶೀಲಾ ದಿನೇಶ್ ಅವರ ಆಯ್ಕೆಗೆ ಬಿಜೆಪಿ ಕಾಂಗ್ರೆಸ್ ಸಹಕಾರ ಕೊಟ್ಟಿದ್ದೇ ಒಂದು ಸ್ವಾರಸ್ಯಕರ. ಈಗಾಗಲೇ ಹೇಳಿದಂತೆ ಬಿಜೆಪಿ ಕಾಂಗ್ರೆಸ್ ಎರಡೂ ಪಕ್ಷದ ಜೊತೆ ಸಮನ್ವಯ ಸಾಧಿಸಿದ ಎಸ್ಎಲ್ ಭೋಜೇಗೌಡರು ಅಸಾಧ್ಯವನ್ನು ಸಾಧ್ಯವಾಗಿಸಿದ್ದಾರೆ. ತಾನೊಬ್ಬ ರಾಜಕೀಯ ಚತುರ, ಕಿಂಗ್ ಮೇಕರ್ ಅನ್ನೋದನ್ನ ಸಾಬೀತು ಮಾಡಿದ್ದಾರೆ. ಹೀಗಾಗಿ ಮಹಿಳೆಯೊಬ್ಬರಿಗೆ ಅಧ್ಯಕ್ಷ ಸ್ಥಾನ ಸಿಕ್ಕಿರೋದು ಸಹಜವಾಗಿ ಜೆಡಿಎಸ್ ಪಾಳೆಯದಲ್ಲಿ ಸಂತಸ ಸಂಭ್ರಮಕ್ಕೆ ಕಾರಣವಾಗಿದೆ. ಸ್ವತಃ ಜೆಡಿಎಸ್ ರಾಜ್ಯಾಧ್ಯಕ್ಷ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿ ಶುಭ ಹಾರೈಸಿದ್ದಾರೆ.
ಇವತ್ತು ಚುನಾವಣೆ ಆಗಿರೋದು ನಮಗೆ, ನಮ್ಮ JDS ಪಕ್ಷದ ಕಾರ್ಯಕರ್ತರಿಗೂ ಹಾಗೂ ನಾಯಕರಿಗೂ ತುಂಬ ಸಂತೋಷಕರವಾದ ಸಂಗತಿಯಾಗಿದೆ. ಕಳೆದ 30 ವರ್ಷದಿಂದ JDS ಅಧಿಕಾರ, ನಗರಸಭೆ ಅಧಿಕಾರ ಹಿಡಿದಿರಲಿಲ್ಲ. ಈ ದಿನ ನಮ್ಮ SL ಭೋಜೇಗೌಡರಾದ ವಿಧಾನ ಪರಿಷತ್ ಶಾಸಕರ ಸಹಕಾರದಿಂದ ಹಾಗೂ NDA ಮೈತ್ರಿಕೂಟದಿಂದ ಮಾನ್ಯ ವಿಧಾನ ಪರಿಷತ್ ಶಾಸಕರಾದ CT ರವಿಯವರ ಸಹಕಾರದಿಂದ ನಾವಿವತ್ತು ಅಧಿಕಾರ ಹಿಡಿದಿದ್ದೇವೆ. ಮಾನ್ಯ ಶಾಸಕರಾದ HD ತಮ್ಮಯ್ಯರವರು ಹಾಗೂ ಎಲ್ಲ 35 ಜನ ಸದಸ್ಯರು ಒಮ್ಮತದ ನಿರ್ಣಯ ಮಾಡಿಕೊಂಡು ಅವಿರೋಧ ಆಯ್ಕೆ ಮಾಡಿದ್ದಾರೆ. ಇದು ಇತಿಹಾಸದಲ್ಲಿ ಮೊದಲ ಬಾರಿಗೆ ಈ ಥರ ಅವಿರೋಧ ಆಯ್ಕೆಯಾಗಿದೆ.
ಈ ಸಂದರ್ಭದಲ್ಲಿ JDS ಮತ್ತು ಬಿಜೆಪಿಯ NDA ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ನಮ್ಮ ಪಕ್ಷದ ಅಭ್ಯರ್ಥಿಯನ್ನು ಘೋಷಣೆ ಮಾಡಿದ್ವಿ. ಆದರೆ ನಮ್ಮ ಆಪೋಸಿಟ್ ಪಕ್ಷ ಆಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಯಾವುದೇ ಅಭ್ಯರ್ಥಿಯನ್ನು ಕೂಡ ಘೋಷಣೆ ಮಾಡದೇನೆ ಅವರು ಬಹಿರಂಗವಾಗಿ ನಮ್ಮ ಅಭ್ಯರ್ಥಿಗೆ ಸಪೋರ್ಟ್ ಮಾಡಿರ್ತಕ್ಕಂಥದ್ದು, ನಮ್ಮ ಅಭ್ಯರ್ಥಿಯನ್ನು ಆಯ್ಕೆ ಮಾಡೋದ್ರಲ್ಲಿ, ಅಧ್ಯಕ್ಷ ಸ್ಥಾನವನ್ನು ಗಳಿಸೋದ್ರಲ್ಲಿ ಅವರು ಕೂಡ ಕೈ ಜೋಡಿಸಿದ್ದಾರೆ. ನಮ್ಮ ಶೀಲಾ ದಿನೇಶ್ ಅವರು Chikkamagaluru ನಗರದ ಅಭಿವೃದ್ಧಿಯ ಹಿತದೃಷ್ಟಿಯಿಂದ ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನು ಹಾಕುವುದರ ಮೂಲಕ ಎಲ್ಲ 35 ವಾರ್ಡಿನ ಸದಸ್ಯರ ವಿಶ್ವಾಸವನ್ನು ಗಳಿಸಿ ಅವರೊಟ್ಟಿಗೆ ಜೊತೆಗೂಡಿ ಕೆಲಸ ಮಾಡ್ತಕ್ಕಂಥ ಒಂದು ಸೌಭಾಗ್ಯವನ್ನು ತಂದ್ಕೊಂಡಿದ್ದಾರೆ.
35 ಸದಸ್ಯರು ಸಹಮತದ ಸರ್ವಾನುಮತ ನೀಡಿದ್ರಿಂದ ಎಲ್ಲ ಸದಸ್ಯರನ್ನು ಒಂದೇ ರೀತಿ ಪರಿಗಣಿಸಿ ಎಲ್ಲ ವಾರ್ಡ್ಗಳಿಗೂ ಸ್ವಚ್ಛತೆ ಆಗಲಿ, ಬೀದಿ ದೀಪ ಆಗಲಿ, ರಸ್ತೆ ಆಗಲಿ, ಚರಂಡಿ ಆಗಲಿ, ಎಲ್ಲ ಅಭಿವೃದ್ಧಿ ಕಾರ್ಯಗಳೆಲ್ಲರನ್ನು ಪರಿಗಣಿಸಿ ಎಲ್ಲರನ್ನು ಒಮ್ಮತದಿಂದ ತೆಗೆದುಕೊಂಡು ಒಂದು ಉತ್ತಮವಾದ ಆಡಳಿತ ನೀಡಬೇಕಂತ ಈ ಮೂಲಕ ನಮ್ಮ ಶೀಲಾ ದಿನೇಶ್ಗೆ ಮನವಿ ಮಾಡ್ಕೊಂಡು.
ಇನ್ನು ಅಧ್ಯಕ್ಷ ಪಟ್ಟ ಸಿಕ್ಕಿದ ಕೂಡಲೇ ಶೀಲಾ ದಿನೇಶ್ ಕೇವಲ ಸಂಭ್ರಮದಲ್ಲೇ ಕಾಲ ಕಳೆಯಲಿಲ್ಲ. ತಾನು ಏರಿರೋದು ಮುಳ್ಳಿನ ಹಾಸಿಗೆ ಅನ್ನೋ ಅರಿವು ನೂತನ ಅಧ್ಯಕ್ಷರಿಗೆ ಇದ್ದಾಗಿದೆ. ಹಾಗಾಗಿಯೇ ನಗರದ ವಾರ್ಡ್ಗಳಿಗೆ ಹೋಗಿ ಅಲ್ಲಿನ ಸಮಸ್ಯೆಯನ್ನ ಅರಿಯುವ ಕೆಲಸ ಮಾಡಿದ್ರು. ತಾನು ಕಚೇರಿಯಲ್ಲಿ ಕೂರೋ ಮಗಳಲ್ಲ, ಬದಲಾಗಿ ಜನರ ಸಮಸ್ಯೆಗೆ ದನಿಯಾಗುವವಳು ಅನ್ನೋ ಹಾಗಿತ್ತು ಅಧ್ಯಕ್ಷರ ಮೊದಲ ದಿನದ ರೌಂಡ್ಸ್. ಒಟ್ಟಿನಲ್ಲಿ ಬರೋಬ್ಬರಿ 3 ದಶಕಗಳ ಬಳಿಕ Chikkamagaluru ನಗರಸಭೆ ಪಟ್ಟ ಜೆಡಿಎಸ್ಗೆ ದಕ್ಕಿದ್ದು ಜೆಡಿಎಸ್ ಪಕ್ಷದಲ್ಲೇ ಹೊಸ ಸಂಚಲನ ಮೂಡಿಸಿರೋದಂತೂ ಸುಳ್ಳಲ್ಲ.
Nandan, public impact, Chikkamagaluru.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.